ಮುಸ್ಲಿಂ ಅಂಗಡಿ ಅಂತ ತಪ್ಪಾಗಿ ಭಾವಿಸಿ ಹಿಂದೂ ವ್ಯಕ್ತಿಯ ಅಂಗಡಿಯನ್ನು ಸುಟ್ಟು ಹಾಕಿದ್ರು. ಈ ಗುಂಪು ಹಿಂದೂ ಅಂಗಡಿಯನ್ನು ಸುಟ್ಟಿದ್ದು ಯಾಕೆ ಅಂತ ಗೊತ್ತಾ? ಇದು ಮುಸ್ಲಿಂ ಅಂಗಡಿಯಲ್ಲ, ಹಿಂದೂ ಅಂಗಡಿ ಅಂತ ತಿಳಿದ ಮೇಲೆ ಏನಾಯ್ತು? ನಮಸ್ಕಾರ. ಕಾಮಾಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ ಅನ್ನುವಂತೆ ಈ ಕೋಮುವಾದಿಗಳಿಗೆ ಕಾಣಿಸೋದೆಲ್ಲ ವಿಕೃತಿಗಳು. ಹೌದು, ವಿನಾಕಾರಣ ಮುಸ್ಲಿಮರ ಮೇಲೆ ಕೆಂಡಕಾರೋ ಈ ಕೋಮುವಾದಿಗಳು ಬಡವರು, ಮನುಷ್ಯರು ಅನ್ನೋದನ್ನ ಕೂಡ ನೋಡದೆ ಹಗೆನ ಸಾಧಿಸ್ತಾ ಇದ್ದಾರೆ. ಮುಸ್ಲಿಂಗಳ ಮನೆಯಲ್ಲಿ ಅಡುಗೆ ಮಾಡ್ತಾ ಇದ್ರೆ ದನದ ಮಾಂಸವನ್ನ ಬೇಯಿಸ್ತಾ ಇದ್ದಾರೆ ಅಂತ ಅವ್ರ ಮನೆಗೆ ನುಗ್ಗೋದು, ದನದ ಸಾಗಾಟ ಮಾಡ್ತಾ ಇದ್ದಾರೆ ಅಂತ ರೈತರ ಗಾಡಿಯನ್ನ ತಡೆದು ಅವರಿಂದ ವಸೂಲಿ ಮಾಡೋದು, ಈ ದೇಶದಲ್ಲಿ ಧರ್ಮಗಳ ಮಧ್ಯೆ ಕಿಡಿಯನ್ನು ಹೊತ್ತಿಸೋ ಕೆಲಸವನ್ನ ಎಗ್ಗಿಲ್ಲದೇನೆ ಈ ಕೋಮುವಾದಿಗಳು ಮಾಡ್ತಾ ಇದ್ದಾರೆ. ಇದೀಗ ಮಹಾರಾಷ್ಟ್ರದಲ್ಲಿ ನಡೆದ ಘಟನೆ ಕೋಮುವಾದಕ್ಕೆ ಹಿಡಿದ ಕನ್ನಡಿಯಾಗಿದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಹೌದು, ಮುಸ್ಲಿಂ ವ್ಯಕ್ತಿಯ ಅಂಗಡಿ ಅಂತ ತಿಳಿದು ಕೋಮುವಾದಿಗಳ ಗುಂಪು ಹಿಂದೂ ಬೇಕರಿ ಅಂಗಡಿಗೆ ಬೆಂಕಿಯನ್ನ ಹಚ್ಚಿದ್ದಾರೆ. ಈ ಘಟನೆ ಮಹಾರಾಷ್ಟ್ರದ ಪುಣೆಯಲ್ಲಿ ಆಗಸ್ಟ್ 1ರಂದು ನಡೆದಿದೆ. ಯಾವತ್ ಗ್ರಾಮದ ನಿವಾಸಿ ಸ್ವಪ್ನಿಲ್ ಆದಿನಾಥ್ ಕದಂ ಅವರಿಗೆ ಸೇರಿದ ಬೇಕರಿಯನ್ನ ಗುಂಪೊಂದು ಬೆಂಕಿ ಹಚ್ಚಿ ಸುಟ್ಟು ಹಾಕಿದೆ. ಇವರ ಇಂತಹ ಕೃತ್ಯಕ್ಕೆ ಬೇಕರಿಯ ಮಾಲೀಕ ಮತ್ತು ಅಲ್ಲಿ ಕೆಲಸ ಮಾಡ್ತಾ ಇರೋರು ಜೀವನೋಪಾಯದ ಮೂಲವನ್ನೇ ಕಳ್ಕೊಂಡಿದ್ದಾರೆ. ಸ್ವಪ್ನಿಲ್ ಕುಟುಂಬ ಆಘಾತಕ್ಕೊಳಗಾಗಿದೆ. ಮುಸ್ಲಿಂ ಯುವಕನೊಬ್ಬ ಸಾಮಾಜಿಕ ಮಾಧ್ಯಮದಲ್ಲಿ ಅವಹೇಳನಕಾರಿಯಾಗಿ ಪೋಸ್ಟ್ ಮಾಡಿದ್ದಾನೆ ಮತ್ತು ಛತ್ರಪತಿ ಶಿವಾಜಿ ಪ್ರತಿಮೆಯನ್ನ ಧ್ವಂಸಗೊಳಿಸಲಾಗಿದೆ ಅನ್ನೋ ಸುದ್ದಿಗಳು ಹರಿದಾಡ್ತಿರುವಂತೆ ಈ ಘಟನೆ ನಡೆದಿದೆ. ಶಿವಾಜಿ ಪ್ರತಿಮೆ ಧ್ವಂಸದ ವಿರುದ್ಧ ಹಿಂಸಾತ್ಮಕ ಮೆರವಣಿಗೆ ನಡೆದಿದೆ. ಈ ವೇಳೆ ಬೇಕರಿ ಮುಸ್ಲಿಮರ ಒಡೆತನದಲ್ಲಿದೆ ಅಂತ ಭಾವಿಸಿ ಹಿಂದೂ ವ್ಯಕ್ತಿಯ ಬೇಕರಿಯನ್ನ ಇವರುಗಳು ಸುಟ್ಟಾಕಿದ್ದಾರೆ. ಇದರ ಬೆನ್ನಲ್ಲೇ ಪ್ರತಿಭಟನೆ ನಡೆದು ಆ ಪ್ರದೇಶದಲ್ಲಿ ಉದ್ವಿಗ್ನತೆ ಉಂಟಾಗಿದೆ. ಗುಂಪು ಸ್ಥಳೀಯ ಮಸೀದಿ ಬಳಿ ಸಾಗುವಾಗ ಮುಸ್ಲಿಮರದು ಅಂತ ಸ್ವಪ್ನಿಲ್ ಕದಂ ಅವರ ಬೇಕರಿಗೆ ಬೆಂಕಿಯನ್ನು ಹಚ್ಚಿದೆ ಅಂತ ವರದಿಯಾಗಿದೆ. ತಪ್ಪು ಗ್ರಹಿಕೆಯಿಂದ, ಕೋಮುವಾದದಿಂದ ಪ್ರೇರಿತರಾಗಿರೋರು ಹಿಂದೂ ಮಾಲೀಕತ್ವದ ಅಂಗಡಿಯನ್ನ ಧ್ವಂಸಗೊಳಿಸಿದ್ದಾರೆ. ಈ ಘಟನೆ ಕೋಮುವಾದದ ವ್ಯಾಪಕ ಹರಡುವಿಕೆಯನ್ನ ಎತ್ತಿ ತೋರಿಸುತ್ತೆ. ಇನ್ನು ಈ ಬಗ್ಗೆ ಮಾತನಾಡಿದ ಅಂಗಡಿ ಮಾಲೀಕ ಸ್ವಪ್ನಿಲ್ ಕದಂ ಅವರು, ಕೆಲವು ಮುಸ್ಲಿಂ ಕಾರ್ಮಿಕರು ನಮ್ಮ ಬೇಕರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಉತ್ತರ ಪ್ರದೇಶ ಮೂಲದವರು. ಯಾವುದೋ ಮುಸ್ಲಿಂ ವ್ಯಕ್ತಿಯೋರ್ವ ಸಾಮಾಜಿಕ ಜಾಲತಾಣದಲ್ಲಿ ಆಕ್ಷೇಪಾರ್ಹ ಪೋಸ್ಟ್ ಒಂದನ್ನು ಮಾಡಿದ್ದ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ 150ರಿಂದ 200 ಮೀಟರ್ ದೂರದಲ್ಲಿ ಮಸೀದಿ ಇದೆ. ಈ ಗುಂಪು ಮಸೀದಿಯೆಡೆ ಹೋಗ್ತಾ ಇತ್ತು. ಆ ಗುಂಪಿನಲ್ಲಿದ್ದ ವ್ಯಕ್ತಿಯೊಬ್ಬ ಇದು ಮುಸ್ಲಿಮರ ಅಂಗಡಿ ಅಂತ ಜೋರಾಗಿ ಕೂಗಾಡಿದ್ದಾನೆ. ಈ ವೇಳೆ ಆ ಗುಂಪು ನಮ್ಮನ್ನ ಏನೂ ಕೂಡ ವಿಚಾರಿಸದೆ ಅವರು ನಮ್ಮನ್ನ ಮುಸ್ಲಿಂ ಅಂತ ಭಾವಿಸಿದ್ದಾರೆ. ಕೂಡಲೇ ಅಂಗಡಿ ಮೇಲೆ ದಾಳಿಯನ್ನು ನಡೆಸಿದ್ದಾರೆ, ಕಲ್ಲು ಕೂಡ ತೂರಾಡಿದ್ದಾರೆ. ಅಂಗಡಿಯ ತಗಡಿನ ಶೀಟ್ಗಳನ್ನು ಕಿತ್ತ ಹಾಕಿ ಬೆಂಕಿಯನ್ನು ಹಚ್ಚಿದ್ದಾರೆ ಅಂತ ಈ ಘಟನೆಯ ಬಗ್ಗೆ ವಿವರಿಸಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿದ ಅವರು, ಈ ವಿವಾದಾತ್ಮಕ ಪೋಸ್ಟ್ಗಳಿಗೂ ನಮಗೂ ಯಾವುದೇ ಸಂಬಂಧನೇ ಇಲ್ಲ. ನಮ್ಮಲ್ಲಿ ಕೆಲಸ ಮಾಡೋ ಉದ್ಯೋಗಿಗಳಿಗೂ ಕೂಡ ಇದಕ್ಕೂ ಕೂಡ ಸಂಬಂಧ ಇಲ್ಲ. ನಮ್ಮ ಬೇಕರಿಯಲ್ಲಿ ಕೆಲಸ ಮಾಡೋರು ಇಲ್ಲಿ ಮಾತ್ರ ಕೆಲಸ ಮಾಡ್ತಾರೆ ಹೊರತು ಅವರು ಯಾವುದೇ ಕೋಮು ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ.
ಬೇಕರಿಯನ್ನು ಸುಟ್ಟು ಹಾಕಿದ್ದಾರೆ. ನನ್ನ ಜೀವನಕ್ಕೆ ಆಧಾರವಾಗಿದ್ದ ಬೇಕರಿ ಇದೀಗ ಸಂಪೂರ್ಣವಾಗಿ ಸುಟ್ಟು ನಾಶ ಆಗಿದೆ ಅಂತ ಸ್ವಪ್ನಿಲ್ ಕದಂ ಅವರು ಹೇಳಿದ್ದಾರೆ.
मेरा नाम स्वप्निल आदिनाथ कदम है और ये बेकरी मेरी है। और यहाँ पे जो मेरे वर्कर है वो थोड़े मोमेडियन है, बहुत सारे इसमें वर्कर जो यूपी से आए हुए हैं। और यहाँ पे कुछ नहीं हुआ था, सुबह गांव में कुछ एक पोस्ट आया, फिर ये हो गया कि मोमेडियन लोगों ने कुछ पोस्ट डाला है, आक्षेपार्ह पोस्ट था वो। फिर वहां से सब लोग आ रहे थे और यहाँ पे एक मस्जिद है एक 150-200 मीटर के आसपास, तो वहां पे वो जा रहे थे वो मस्जिद पे। तो वहां पे जाते जाते किसी ने बोला कि ये भी मोमेडियन लोगों की बेकरी है, एक्चुअली बेकरी हमारी है और वो यहाँ पे रेंट पर है। और फिर उन्होंने इस बेकरी को जानबूझ के पत्थर मारा, थोड़ा ये किया और जानबूझ के फिर ये इस तरफ से पतरा फाड़ दिया और अंदर कुछ जलने वाला चीज डाल दिया, उससे ये सारा बेकरी जो है हमारा वो जल गया है। आप यहाँ पे भी देख सकते हैं कि कितना सारा सब कुछ जला हुआ है। और जो भी पोस्ट हुआ है या जो भी हुआ है उसमें हमारा मतलब कोई नहीं है, हमारे कोई वर्कर का भी कोई उसमें ये नहीं है कि उसका कोई रिश्तेदार है, पहचान वाला है, ऐसा कुछ इसमें कुछ इनका संबंध नहीं है।
ಭಾರತದಲ್ಲಿ ಇತ್ತೀಚಿನ ದಿನಗಳಲ್ಲಿ ದಿನನಿತ್ಯ ಮುಸ್ಲಿಮರ ಮೇಲೆ ಹಲ್ಲೆ ಮಾಡಿದ ಪ್ರಕರಣಗಳು ದಾಖಲಾಗ್ತಾ ಇದೆ. ಮುಸ್ಲಿಮರ ಮೇಲೆ ಎಗ್ಗಿಲ್ಲದೆ ದಾಳಿಗಳು ನಡೀತಾ ಇದೆ. RSS ಮತ್ತು BJP ಕೋಮುವಾದವನ್ನ ಭಾರತದ ಅಧಿಕೃತ ಆದರ್ಶವನ್ನಾಗಿಸೋದಕ್ಕೆ ಯತ್ನಿಸ್ತಾ ಇದೆ. ಕೋಮುವಾದಿ ವಿ.ಡಿ. ಸಾವರ್ಕರ್ ವಿಚಾರಗಳನ್ನು ದೇಶದಾದ್ಯಂತ ಪಸರಿಸೋದಕ್ಕೆ ಪ್ರಯತ್ನ ಮಾಡಲಾಗ್ತಾ ಇದೆ. ಸಮಾನತೆ, ಜಾತ್ಯತೀತತೆ, ಪ್ರಗತಿಪರ ಚಳುವಳಿಗಳ ಪರಂಪರೆಯನ್ನ ಅಳಿಸಿ ಹಾಕೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾವೆ. ಈ ಭಾರತದಲ್ಲಿ ಅಲ್ಪಸಂಖ್ಯಾತರನ್ನ ಎರಡನೇ ದರ್ಜೆಯ ಪ್ರಜೆಗಳು ಅನ್ನೋ ರೀತಿ ಬಿಂಬಿಸಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ಕೋಮುವಾದವನ್ನ ರಾಜಕೀಯದ ಸರಕಾಗಿ ಬಳಕೆ ಮಾಡ್ತಾ ಇದೆ. ಹೀಗಾಗಿ ಮುಸ್ಲಿಮರ ಮೇಲೆ ಎಗ್ಗಿಲ್ಲದೇ ಈ ದೇಶದಲ್ಲಿ ದಾಳಿಗಳು ನಡೀತಾ ಇದೆ. ದಿನನಿತ್ಯಗಳು ಕೂಡ ಈ ಬಗ್ಗೆ ವರದಿಗಳು ಆಗ್ತಾ ಇದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಇಂತಹ ಘಟನೆಗಳು ಸಮಾಜದಲ್ಲಿ ಧಾರ್ಮಿಕ ಸೌಹಾರ್ದತೆಯನ್ನ ಕಾಪಾಡೋ ಅಗತ್ಯವನ್ನ ಒತ್ತಿ ಹೇಳುತ್ತೆ. ಕಾಮಾಲೆಯಿಂದ ಕೂಡಿದ ಕಣ್ಣುಗಳಿಗೆ ಎಲ್ಲವೂ ಕೂಡ ಹಳದಿಯಾಗಿ ಕಾಣುವಂತೆ, ಕೋಮುವಾದದಿಂದ ಕೂಡಿದ ಮನಸ್ಸುಗಳಿಗೆ ಸತ್ಯನೂ ಕೂಡ ವಿಕೃತವಾಗಿ ಕಾಣುತ್ತೆ. ಈ ಧೋರಣೆಯನ್ನ ಬದಲಾವಣೆ ಮಾಡದೇ ಇದ್ರೆ ಸಾಮಾಜಿಕ ಸೌಹಾರ್ದಕ್ಕೆ ಇನ್ನಷ್ಟು ಧಕ್ಕೆ ಆಗೋ ಸಾಧ್ಯತೆ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.